ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಒಂದು ಗ್ರಾಮೀಣ ಪ್ರೌಢಶಾಲೆ ಬೇತಮಂಗಲದಲ್ಲಿ ಈ ಆವರಣದಲ್ಲಿ ಬಹಳ ಯಶಸ್ವಿಯಾಗಿ ನಡೆಯಿತು ಅಂದ್ರೆ ಬಹಳ ಸಂತೋಷದ ಸಂಗತಿ. ಈ ಕ್ರೀಡಾಕೂಟಕ್ಕೆ ಎಲ್ಲರೂ ಕೂಡ ಬಹಳಷ್ಟು ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ, ವಿಶೇಷವಾಗಿ ಈ ಒಂದು ಸಂಸ್ಥೆಯ ಕಾರ್ಯದರ್ಶಿಗಳು, ಸಂಸ್ಥಾಪಕರು ಮತ್ತು ನಿಕಟಪೂರ್ವ ಜಿಲ್ಲಾ ಪಂಚಾಯತ್ ಸದಸ್ಯರು.
ಹೋಬಳಿ ಮಟ್ಟದ ಕ್ರೀಡಾಕೂಟಗಳ ಒಂದು ಮುಕ್ತಾಯ ಸಮಾರಂಭ ಮತ್ತು ಬಹುಮಾನ ವಿತರಣಾ ಸಮಾರಂಭದಲ್ಲಿ ಈಗ ಕೊನೆ ಘಟ್ಟವಾಗಿ ವಿಜೇತ ವಿದ್ಯಾರ್ಥಿಗಳಿಗೆ, ಕ್ರೀಡಾಪಟುಗಳಿಗೆ ಬಹುಮಾನ ವಿತರಣೆ ಈಗ ನಡೆಯಲಿದೆ. ಮೊದಲಿಗೆ ಅಂಡರ್ 14 ಬಾಯ್ಸ್ ಬಾಲಕರ ವಿಭಾಗದಲ್ಲಿ ಮೇಲಾಟಗಳು. ಇದರಲ್ಲಿ 100 ಮೀಟರ್ ಓಟದ ಸ್ಪರ್ಧೆಗಳು. ಇದರಲ್ಲಿ ಪ್ರಥಮ ಸ್ಥಾನವನ್ನ ಕೀರ್ತನ್ NP, GHPS Kallikuppa ವಿದ್ಯಾರ್ಥಿ ಗಳಿಸಿದ್ದಾರೆ. ಬಂದು ಬಹುಮಾನವನ್ನು ಸ್ವೀಕರಿಸಬೇಕು. ದ್ವಿತೀಯ ಸ್ಥಾನ ಗಣೇಶ್, GHS ಬಂಗಾರ ತಿರುಪತಿ ದ್ವಿತೀಯ ಸ್ಥಾನವನ್ನು ಗಳಿಸಿಕೊಂಡಿದ್ದಾನೆ. ಗಣೇಶ್ ತೃತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಥರ್ಡ್ ಪ್ಲೇಸ್ ಯಶವಂತನ ಮಿಥುನ್ ರೆಡ್ಡಿ PK, GHS Guttahalli ದ್ವಿತೀಯ ಸ್ಥಾನ. ಅದೇ MDRS Chigrapura ಪ್ರಥಮ ಸ್ಥಾನವನ್ನ.
ನಮ್ಮ ಯುವಕ ಯುವತಿಯರು ಅನೇಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಒಳ್ಳೆಯ ತೀರ್ಪನ್ನು ತಗೊಂಡು ಈಗ ಪ್ರೈಸ್ ತಗೋಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲರೂ ಕೂಡ ಕಾತರರಾಗಿದ್ದೀರಿ. ಏನು ಯಾವುದೇ ಒಂದು ಸಮಾರಂಭ ಆಗಲಿ ಅಥವಾ ಕ್ರೀಡಾಕೂಟವಾಗಲಿ ಯಾವುದೇ ಒಂದು ಚೆನ್ನಾಗಿ ನಡಿಬೇಕಾದ್ರೆ ಮಕ್ಕಳ ಒಂದು ಮನಸ್ಸು ಮತ್ತು ಮಕ್ಕಳು ನಡ್ಕೊಳ್ಳುವಂತ ರೀತಿ ನೀತಿ ಭಾರಿ ಒಳ್ಳೆಯದು. 3 ದಿವಸದಿಂದ ಕೂಡ ಯಾವುದೇ ಒಂದು ಅಹಿತಕರ ಘಟನೆಗಳಾಗಲಿ ಯಾವುದೇ ಒಂದು ಇದು ನಡೀದೆ ಎಲ್ಲವನ್ನು ಸುಸೂತ್ರವಾಗಿ ಇಲ್ಲಿ ನಮ್ಮ ಶಾಲಾ ಸಿಬ್ಬಂದಿ ಇರ್ಬೋದು ಮತ್ತು ಎಲ್ಲಾ ಶಿಕ್ಷಕರು ಭೇದ ಮರೆತು ಎಲ್ಲರೂ ಕೂಡ ಒಟ್ಟಿಗೆ ಕಲಿತು ಈ ಒಂದು ಕ್ರೀಡಾಕೂಟವನ್ನು 25-26ನೇ ಸಾಲಿನ ಕ್ರೀಡಾಕೂಟವನ್ನ ಅದ್ದೂರಿಯಾಗಿ ಮುಗಿಸ್ಕೊಟ್ಟಿದ್ದೀರಾ. ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಗ್ರಾಮೀಣ ವಿದ್ಯಾಸಂಸ್ಥೆ ಪರವಾಗಿ ಎಲ್ಲಾ ಶಿಕ್ಷಕರಿಗೂ ಮತ್ತು ಕ್ರೀಡಾಕೂಟವನ್ನು ನಡೆಸಿಕೊಟ್ಟವರು ಎಲ್ಲರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನ ಅವರಿಗೆ ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಯಾವುದೇ ಒಂದು ಇದರಲ್ಲಿ ಏನೋ ಒಂದು ತಂಟೆ ತಕರಾರಾಗ್ಲಿ ಮತ್ತೊಂದಾಗ್ಲಿ ಮತ್ತೊಂದಾಗ್ಲಿ ಏನು ಇಲ್ಲದೆ ಎಲ್ಲವನ್ನು ಸುಸೂತ್ರವಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಪ್ರಭಾಕರ್ ಅವರು 3 ದಿವಸ ಅಲ್ಲ, ಸುಮಾರು ತಿಂಗಳಿಂದ ಕೂಡ ನಮ್ಮ ಮಕ್ಕಳು ಅದ್ರಲ್ಲಿ ಪ್ರೈಸ್ ಬರಬೇಕು, ಇದ್ರಲ್ಲಿ ಪ್ರೈಸ್ ಬರಬೇಕು, ಹಾಗೆ ಹಿಂಗಂತ ಹೇಳಿ ಬೆಳಗ್ಗೆ 8:30ಗೆಲ್ಲ ಬಂದು ಅದನ್ನ ಸರಿಯಾದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೇಕು ಮತ್ತು ಸರಿಯಾಗಿ ಮಾಡಬೇಕು ಅಂತ ಹೇಳಿ ಅದಕ್ಕೆ ಭಾರಿ ಇಂಟ್ರೆಸ್ಟ್ ಇತ್ತು. ಆ ಒಂದು ಇದರಿಂದ ಎಲ್ಲವೂ ಸುಸೂತ್ರವಾಗಿ ಆಗಿ ಬಂದಿರೋದ್ರಿಂದ ಎಲ್ರಿಗೂ ಕೂಡ ನಾನು ಮತ್ತೊಮ್ಮೆ ಮಗದೊಮ್ಮೆ ಇದನ್ನ ಅನಂತ ಧನ್ಯವಾದಗಳನ್ನ ಅರ್ಪಿಸಿ ಪ್ರೈಸಸ್ ನ ಕೊಡೋದಕ್ಕೆ ಉತ್ಸುಕರಾಗಿ ಎಲ್ಲರೂ ಕೂಡ ನಾನು ಬೇಗ ಮನೆಗಳು ಸೇರ್ಲಿ ಅಂತ ಹೇಳಿ.
ಭದ್ರಕೋಟೆ. ನೀವು ಚೈನಾ ವಾಲ್ ನೋಡಿದಿರಾ? ಚೈನಾ ಗೋಡೆ ನೋಡಿದಿರಾ? ಯಾಕಂದ್ರೆ ನಮಗೆ ನಮ್ಮ ಭಾರತ ದೇಶಕ್ಕೆ ರಕ್ಷಣೆಯನ್ನು ಯಾವ ರೀತಿ ಒದಗಿಸ್ತಾ ಇದೆಯೋ, ಈ ಗ್ರಾಮೀಣ ಕ್ರೀಡಾಕೂಟ ನಮ್ಮ ಗ್ರಾಮೀಣ ಪ್ರೌಢಶಾಲೆ ಒಂದು ಕ್ರೀಡಾಕೂಟ ನಡೆಸೋದಕ್ಕೆ ನೋಡಿ, ಯಾವ ಕಡೆನೂ ಬೇರೆಯವ್ರು ಯಾರು ಎಂಟ್ರಿ ಆಗಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ಜಾಸ್ತಿ ಬೇರೆ ಬೇರೆ ಈ ತರಲೆ ಹುಡುಗರು ಬಂದು ಜಾಸ್ತಿ ಶಾಲೆಯಲ್ಲಿ ಆ ತೊಂದರೆನೇ ಇರಲ್ಲ. ಅದಕ್ಕಾಗಿ ನಾವು ಇಲ್ಲಿ ನಮಗೆ ಜೊತೆಗೆ 3 ದಿನಗಳ ಕಾಲ ಅಲ್ಲ, ಪ್ರತಿ ವರ್ಷನೂ ಇಲ್ಲಿ ಕ್ರೀಡಾಕೂಟ ನಡೆದ್ರೆ ಊಟದ ವ್ಯವಸ್ಥೆ ಅವ್ರದ್ದೇ ಇರುತ್ತೆ. ಜೊತೆಗೆ ಬೇರೆ ಅರೇಂಜ್ಮೆಂಟ್ಸ್ ಏನೇನ್ ಬೇಕು ಎಲ್ಲ ವ್ಯವಸ್ಥೆ ಮಾಡ್ತಾ ಇರ್ತಾರೆ. ಇದೇ ರೀತಿ ಅವರ ಸೇವೆ ನಮಗೆ ಮತ್ತೆ ನಮ್ಮ ಶಾಲೆಗಳಿಗೆ ಮುಂದುವರಿಲಿ ಅಂತ ಅವ್ರಿಗೆ ಅಭಿನಂದನೆಗಳು ಮತ್ತೆ ವಂದನೆಗಳನ್ನು ತಿಳಿಸ್ತಾ, ಮುಂದಿನ ಭಾಗವಾಗಿ ನಮ್ಮ ಕ್ರೀಡಾ
ಮತ್ತು ಪ್ರಭಣ್ಣ ಅವರಾಗ್ಬೋದು, CRP Subrahmanya ಅವ್ರ ಸರ್ ಆಗ್ಬೋದು, ವಿಶೇಷವಾಗಿ ಬಹಳಷ್ಟು ಆಸಕ್ತಿ ವಹಿಸಿ ನಿರಂತರವಾಗಿ ನಮ್ಮ ಜೊತೆಯಲ್ಲಿ ಕೈ ಜೋಡಿಸುತ್ತಾ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಸಿಕೊಟ್ಟಂತಹ ನಮ್ಮ BRP Shankar sir ಆಗ್ಬೋದು ಮತ್ತು ಭಟ್ಟಿ ಶಿಕ್ಷ ರಾಮಚಂದ್ರಪ್ಪ ಸರ್ ಆಗ್ಬೋದು, ನಾರಾಯಣ ಸ್ವಾಮಿ ಅವರು, ವೆಂಕಟೇಶಪ್ಪನವರು, ಗೋವಿಂದ ಗೋವಿಂದ ಎಲ್ಲರೂ ಕೂಡ, ಎಲ್ಲ CRP ವೃಂದದವರು, CRP Jayalakshmi madam ಅವ್ರು ಆಗ್ಬೋದು, ರಾಮಮೂರ್ತಿ ಸರ್ ಆಗ್ಬೋದು, ಎಲ್ಲರೂ ಕೂಡ ಈ ಒಂದು ವ್ಯವಸ್ಥೆಗೆ ಕಾರಣಭೂತರಾಗಿದ್ದಾರೆ ಮತ್ತು ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ಈ ಕೊಡುಗೆ ದಾನಿಗಳಿಗೆ ನಾವು ಇನ್ನೊಂದು ವಿಶೇಷವಾದಂತಹ ಹರೀಶ್ ಸರ್ ಈ ಒಂದು ಕೊಡುಗೆ ಒಂದು ಪ್ರಶಸ್ತಿಗಳನ್ನ ಅವರು ಕೂಡ ದಾನ ನಮಗೆ ಕೊಡುಗೆಯಾಗಿ ನೀಡಿದ್ದಾರೆ. ಅಖಿಲ್ ಅವರು ಕೂಡ ಈ ಒಂದು ಪ್ರಶಸ್ತಿಗಳಿಗೆ ಅವರು ಕೂಡ ಸ್ವಲ್ಪ ಮಟ್ಟಿಗೆ ನಮಗೆ ಕೊಡುಗೆಯಾಗಿ.
ದ್ವಿತೀಯ ಸ್ಥಾನ ಜಿಜಿ ವೇಣು ಶಾಲೆ ದೊಡ್ಡಕಾರಿ. ಬಾಲಕರ
ಸರ್, ಈ ಕಡೆ ಗಂಗಪ್ಪ ಸರ್.
ಶಾಲೆ ಚಿಕ್ಕಬಳ್ಳಾಪುರ.
Twinkle, twinkle, little star. Twinkle, twinkle, little star. Twinkle, twinkle, little star.
KGF taluk level sports ಅಲ್ಲಿ twinkle twinkle little star.
Lavanya Bhavani ಶಾಲೆ second place, Chandana MDRS Chigrapura third place. Next ಮುಂದಿನ ಸ್ಪರ್ಧೆ long jump for girls under 14. ವಿಜೇತರು ರೆಡಿಯಾಗಿರ್ಬೇಕು, ವೇದಿಕೆ ಹತ್ರ ಬರ್ಬೇಕು. ತಂಡಗಳು ರೆಡಿಯಾಗಿರ್ಬೇಕು, ಕ್ರೀಡಾಪಟುಗಳು. ಚಪ್ಪಾಳೆ ಬರ್ತಾ ಇಲ್ಲ ಮಕ್ಕಳಿಂದ, ಜೋರ ಚಪ್ಪಾಳೆ ಬರಲಿ. ನೆಕ್ಸ್ಟ್ ಗೇಮ್, ಮುಂದಿನ ಸ್ಪರ್ಧೆ throw ball for boys under 14. ಪ್ರಥಮ, ಅದೇ ರೀತಿ ದ್ವಿತೀಯ ಸ್ಥಾನ ಜಿಜಿ ವೇಣು, ದ್ವಿತೀಯ ಸ್ಥಾನ ಜಿಜಿ ವೇಣು ಶಾಲಾ ತಂಡ ಪಡ್ಕೊಂಡಿದೆ. ವಿಭಾಗದಲ್ಲಿ ಮೊದಲಿಗೆ 100 ಮೀಟರ್ ಓಟದ ಸ್ಪರ್ಧೆ. ರೆಡಿಯಾಗಿರ್ಬೇಕು, ವಿಜೇತರು ರೆಡಿಯಾಗಿರ್ಬೇಕು, ಇಲ್ಲಿ ವೇದಿಕೆ ಹತ್ರ ಬಂದಿರ್ಬೇಕು.
ಒಂದು ಗ್ರಾಮೀಣ ಪ್ರೌಢಶಾಲೆ ಬೇತಮಂಗಲದಲ್ಲಿ ಈ ಆವರಣದಲ್ಲಿ ಬಹಳ ಯಶಸ್ವಿಯಾಗಿ ನಡೆಯಿತು ಅಂದ್ರೆ ಬಹಳ ಸಂತೋಷದ ಸಂಗತಿ. ಈ ಕ್ರೀಡಾಕೂಟಕ್ಕೆ ಎಲ್ಲರೂ ಕೂಡ ಬಹಳಷ್ಟು ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ, ವಿಶೇಷವಾಗಿ ಈ ಒಂದು ಸಮಸ್ಯೆಯ ಕಾರ್ಯದರ್ಶಿಗಳು, ಸಂಸ್ಥಾಪಕರು ಮತ್ತು ನಿಕಟಪೂರ್ವ ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತು ಮಾಜಿ ರೋಟರಿ ಕ್ಲಬ್ ಅಧ್ಯಕ್ಷರು ಮತ್ತು ಕೊಡುಗೆ ದಾನಿಗಳು, ಯಾವುದೇ ಒಂದು ಬೇಡುವ ನಾಲಿಗೆಗೆ ನಿಯತ್ತಿದ್ರೆ ಕೊಡುವ ಕೈಗೆ ಕೊರತೆ ಇಲ್ಲ ಅಂತ ಯಾವುದೇ ಒಂದು ಕೆಲಸವನ್ನು ಅವರು ಮನಸ್ಸಲ್ಲಿ ಬಂದ್ರೆ 100ಕ್ಕೆ 100% ಸಾಧಿಸಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದ್ರಲ್ಲಿ ಬಹಳ ಪಾತ್ರ ಅವರದ್ದು ಮುಖ್ಯವಾಗಿರುತ್ತದೆ. ಈಗಾಗಲೇ ಕ್ರೀಡಾಕೂಟಗಳಂದ್ರೆ ಅವರಿಗೆ ಬಹಳ ಅಚ್ಚುಮೆಚ್ಚು. ಸುಮಾರು ವರ್ಷಗಳಿಂದ ಇತಿಹಾಸದಲ್ಲಿ ಈ ಕ್ರೀಡಾಕೂಟದಲ್ಲಿ ಈ ಒಂದು ಭಾಗದಲ್ಲಿ ಒಂದು ಹೆಸರನ್ನ ಮತ್ತು ಮಕ್ಕಳಿಗೆ ಕ್ರೀಡಾಕೂಟಗಳು ಯಶಸ್ವಿಯಾಗಿ ಸಂಘಟಿಸುವುದರ ಮುಖಾಂತರ ರಾಜ್ಯ ಮತ್ತು ತಾಲೂಕು ಕ್ರೀಡಾಕೂಟಗಳು ಅನೇಕ ಕಾರ್ಯಕ್ರಮಗಳು ನಡೆಸಿಕೊಟ್ಟಿರ್ತಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಈ ಕ್ರೀಡಾಕೂಟ ಪರವಾಗಿ, ಎಲ್ಲರ ಪರವಾಗಿ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಅರ್ಪಿಸುತ್ತೇನೆ. ತೊಂದರೆ ಇಲ್ಲ. 3 ದಿವಸಗಳಿಂದ ಯಾವುದೇ ಒಂದು ಮಗು ಕೂಡ ನಾನು ಊಟ ಇಲ್ಲ ಅನ್ನೋ ಶಬ್ದ ಬರಲಿಲ್ಲ, ನೀರಿಲ್ಲ ಅನ್ನೋ ಶಬ್ದ ಬರಲಿಲ್ಲ. ಇದೆಲ್ಲ ಕೂಡ ಅವರ ದೊಡ್ಡ ಮನಸ್ಸು. ಯಾವುದೇ ಮಗು ಕೂಡ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಂಗೆ ಬಹಳ ಸುವ್ಯವಸ್ಥಿತವಾಗಿ ಎಲ್ಲ ಇಲ್ಲಿನ ಸಿಬ್ಬಂದಿ ವರ್ಗದವರಾಗ್ಬೋದು, ಎಲ್ಲ ಶಿಕ್ಷಕ ವೃಂದದವರಾಗಿರ್ಬೋದು, ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಒಂದು ವ್ಯವಸ್ಥಿತವಾಗಿ ನಡೆಸಿಕೊಟ್ಟಿರ್ತಾರೆ. ಈ ಒಂದು ಇಲಾಖೆ ಪರವಾಗಿ ಮತ್ತು ಶಾಲಾ ಶಿಕ್ಷಣ ಪರವಾಗಿ, ನನ್ನ ಪರವಾಗಿ ಎಲ್ಲರಿಗೂ ಕೂಡ ಅಭಿನಂದನೆಗಳು.
ಅಂಡರ್ 14 ಬಾಯ್ಸ್ ಅಲ್ಲಿ ದತ್ತಸಾಯಿ HPS Bethamangala. ಇಡೀ ಸಂಸ್ಥಾನ DHPS New Town Bethamangala. Kho kho for boys New Town Bethamangala ತಂಡ ಚಿತ್ರಾಗಿರಿ. ಈಗ ದ್ವಿತೀಯ ಸ್ಥಾನವನ್ನ ಖೋಖೋ ಫಾರ್ ಬಾಯ್ಸ್ ಅಂಡರ್ 14 ಅಲ್ಲಿ ಶ್ರೀ ಭವಾನಿ ಶಾಲೆ ಬೇತಮಂಗಲ ದ್ವಿತೀಯ ಸ್ಥಾನವನ್ನು ನಮ್ಮ BRP Shankar sir ಅವರಿಂದ. ಅಲ್ಲಿ ಪ್ರಥಮ ಸ್ಥಾನ ವಿಮಲ ಹೃದಯ ಟಿ ಗೊಲ್ಲಹಳ್ಳಿ, ದ್ವಿತೀಯ ಸ್ಥಾನ ಭವಾನಿ ಪ್ರೌಢಶಾಲೆ ಭವಾನಿ ಶಾಲೆ ಬೇತಮಂಗಲ ದ್ವಿತೀಯ ಸ್ಥಾನ. ತಂಡ ಸಿದ್ಧರಾಗಿರ್ಬೇಕು.
ಮಾಡ್ತೀನಿ ಆಮೇಲೆ ನಾನೇ. ಹಾಂ, ಓಕೆ, ಮಾಡ್ತೀನಿ.
BRP Shankar ಮತ್ತು ಭಾಸ್ಕರ್ ಸರ್ ಅವರು ಇದನ್ನ.
ಒಂದು ಶಾಲೆಯಿಂದ 17 ಬಂದಿದೆ. ಎಲಿಜಿಬಲ್ ತೀರ್ಮಾನ ತೆಗೆದುಕೊಳ್ತಾರೆ. ಓಕೆ, ಸ್ಟಾರ್ಟಿಂಗ್ ಒಂದು ಶಾಲೆಯಿಂದ ಇಬ್ಬರು ಮಾತ್ರ ಬಂದಿದ್ದಾರೆ.
ಹುಡುಗ ಇನ್ನೊಂಚೂರಿಂದ ನಿಂತ್ಕೊಳ್ರ. ನಡಿ, ಇಲ್ಲ, ನಡಿ, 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 ನಡಿ. ಅದ್ರ ಸರ್, ಇನ್ನೊಂಚೂರು ಹಿಂದೆ. ನಡಿ, ಇನ್ನೊಂಚೂರು ಹಿಂದೆ ನಡಿ.
ಕರ್ಕೊಂಡು ಹೋಗಿ.
ಗೋಲ್ ಗೋಡೆ ದಾಟಬಾರ್ದು.
ಹೌದಾ? ಯಾವ್ದಿದೆ ಹತ್ತತ್ರ?
ಆರಾಮಾಗಿ ಒಂದ್ ನಿಮಿಷ ಪರವಾಗಿಲ್ಲ, ಆರಾಮಾಗಿ.
ಮುಟ್ಟಾಲ. ಏಯ್, ಎಂಕರೇಜ್ ಮಾಡೋರು ಏನ್ ಸೈಲೆಂಟ್ ಆಗಿರೋ, ಸ್ವಲ್ಪ ದೂರ ಬಂದ್ರೆ ಹಂಗೆ. ಏ ಏ ಏ, ಟೈಮ್ ವೇಸ್ಟ್ ಮಾಡ್ಬೇಡ್ರಲ್ಲ. ಮುಟ್ಟ ಮುಟ್ಟ ಮುಟ್ಟ.
ಅಭಿಲಾಷ್, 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 ಅಭಿಲಾಷ್,
ಸುಮ್ಮನೆ ಇರಿಮ್ಮ.
ಅಭಿಲಾಷ್, ಅಭಿಲಾಷ್, ಅವ್ನ್ ಕೆಲ್ಸ ಬಿಡ.
ಅಯ್ಯ.
ಅಭಿಲಾಷ್.
ಹಿಂಗ್ ನೋಡ್ಸಿ.
ತಾಲೂಕು ಗೆಲ್ಬೇಕು ಅಂತ ಹೇಳಿ, ಅರ್ಥ ಆಯ್ತಾ?
ಯಾರನ್ನೇ ಗೆಲ್ಲ ತಾಲೂಕಲ್ಲಿ ಗೆಲ್ಬೇಕು.
ಟಾಸ್ ಹೇಳ್ಬೇಕು. ಹೆಡ್. ಕ್ಲಾಪ್ಸ್ ಅಲ್ಲೇ ಹಂಗೆ ಕೂತ್ಕೊಳ್ಳಿ.
ಅವ್ನ್ ತೋರ್ಸ್ಕೊಂಡ್ಬಿಡ್ಬೇಕಾಯ್ತು ಬಲೆ ಇರುವುದು.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.